ನಮಸ್ಕಾರ ವೀಕ್ಷಕರೇ, ಅಗ್ನಿ ವಾಯ್ಸ್ಗೆ ಸ್ವಾಗತ. rowdy sheeter manu ಕೊಲೆಗೆ ಸಂಬಂಧಪಟ್ಟಂತೆ ಹನ್ನೆರಡು ಜನರ ಬಂಧನವಾಗಿದ್ದು, ಆರೋಪಿಗಳು ನೀಡಿದ ಸುಳಿವಿನ ಮೇರೆಗೆ ಕಾಮಾಕ್ಷಿ ಪಾಳ್ಯದ ಬಸವರಾಜ್, ಮಂಜುನಾಥ್, ಕುಮಾರ್, ಚಂದ್ರ, ಲೋಕೇಶ್, ಪುರುಷೋತ್ತಮ್ ಎಂಬುವರನ್ನು ತುಮಕೂರು ತಾಲೂಕಿನ ಅಣ್ಣಯ್ಯನ ಪಾಳ್ಯದಲ್ಲಿ ಬಂಧಿಸಲಾಗಿತ್ತು. ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದ ಬಸವರಾಜು ಮನೆಯಲ್ಲಿ ರೌಡಿ ಶೀಟರ್ ಆಗಿದ್ದ ಮನು ಕೆಲಸ ಮಾಡಿಕೊಂಡಿದ್ದ. ಈ ಬಸವರಾಜು ಶಾಸಕ gopalaiah ಅವರ ಸಹೋದರನಾಗಿದ್ದಾನೆ. ಬಸವರಾಜು ಅವರ ಮಗಳನ್ನು ಮನು ಪ್ರೀತಿಸುತ್ತಿದ್ದು ಆಕೆಯನ್ನು ಕರೆದುಕೊಂಡು ಹೋಗಿದ್ದ. ಇದರಿಂದ ಸಿಟ್ಟಾದ ಬಸವರಾಜು ತಮ್ಮ ಕಡೆಯವರನ್ನು ಸೆಟ್ ಮಾಡಿ ಮನು ಹತ್ಯೆ ಮಾಡಿರುವುದಾಗಿ ಕೊಲೆಗಡುಕರು ಪೊಲೀಸರ ಮುಂದೆ ಒಪ್ಪಿಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಬಸವರಾಜುಗೆ ಶಾಸಕ ಸಹೋದರ gopalaiah ಸಾಥ್ ಕೊಟ್ಟಿದ್ದರಾ ಎಂಬ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಸದ್ಯಕ್ಕೆ ಕೊರಟಗೆರೆ ತಾಲೂಕಿನ ಜೆಟ್ಟಿ ಅಗ್ರಹಾರ ಗ್ರಾಮದ ಹೊರವಲಯದಲ್ಲಿ ರೌಡಿ ಶೀಟರ್ ಆಗಿದ್ದ ಮನು ಕೊಲೆಯನ್ನು ತಾವೇ ಮಾಡಿದ್ದಾಗಿ ಈ ಹನ್ನೆರಡು ಮಂದಿ ಒಪ್ಪಿಕೊಂಡಿದ್ದು, ಆದರೆ ಆತನ ಜೊತೆಗಿದ್ದ ಯುವತಿ ಮಾತ್ರ ಇನ್ನೂ ಪತ್ತೆಯಾಗಿಲ್ಲ. ಕೇಂದ್ರ ವಲಯ igp dayananda ರ ಹೇಳಿಕೆಯಂತೆ ದಾಬಸ್ಪೇಟೆ ಬಳಿ ಬೆಂಗಳೂರಿನ ಬಸವೇಶ್ವರ ನಗರದ ಧರ್ಮೇಂದ್ರ, ರಾಜಾಜಿನಗರದ ತಿಮ್ಮರಾಜು, ಕೋಡಿಹಳ್ಳಿಯ ಜಗದೀಶ್, ಕೆಂಪಹನುಮಯ್ಯ, ಶಿವಕುಮಾರ್, ಹೊನ್ನುಡಿಕೆ ಶ್ರೀನಿವಾಸ್ ಅವರನ್ನು ಬಂಧಿಸಿ ವಿಚಾರಣೆಗೊಳಪಡಿಸಿದಾಗ ಕೊಲೆ ಆರೋಪಿಗಳ ಸುಳಿವು ಸಿಕ್ಕಿದೆ. ಕಾಮಾಕ್ಷಿ ಪಾಳ್ಯ police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ನಡೆಸಿದ ಪೊಲೀಸರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ನೀಡಲಾಗುವುದು ಎಂದು igp dayananda ತಿಳಿಸಿದ್ದಾರೆ. ಸದ್ಯಕ್ಕೆ ಕೊಲೆಯಾದ ಮನು ಕರೆದುಕೊಂಡು ಹೋಗಿದ್ದ ಬಸವರಾಜು ಅವರ ಪುತ್ರಿಯ ಬಗ್ಗೆ ಯಾವುದೇ ಮಾಹಿತಿ ದೊರೆತಿಲ್ಲ. ಆಕೆಯನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ತನಿಖೆ ಮುಂದುವರೆದಿದೆ. ಸದ್ಯಕ್ಕಿಷ್ಟು ಸುದ್ದಿ. ಮತ್ತಷ್ಟು ಸುದ್ದಿ ಮತ್ತು ವಿಚಾರಗಳಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.